ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ CSM ಇನ್ಫಾರ್ಮೇಷನ್ಗೆ ಸ್ವಾಗತ. ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ ಎರಡು ಸಾವಿರದ ಇಪ್ಪತ್ತೈದರ ವಾರ್ಷಿಕ ಪರೀಕ್ಷೆ ಒಂದರ ನೀಲನಕ್ಷೆಯಲ್ಲಿ ಬರುವ ಪ್ರಶ್ನೆ ಸಂಖ್ಯೆ ಹನ್ನೊಂದು ಹೊಂದಿಸಿ ಬರೆಯಿರಿ. ಇಲ್ಲಿ ಬರಬಹುದಾದಂತಹ ಬಹುನಿರೀಕ್ಷಿತ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನೋಡುವುದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಹೊಂದಿಸಿ ಬರೆಯಿರಿ. ಎ ಫೆಡರಲ್ ನ್ಯಾಯಾಲಯ ಒಂದು ಇಂಗ್ಲೆಂಡ್, ಬಿ ಜವಾಹರ್ಲಾಲ್ ನೆಹರು ಎರಡು ಉಕ್ಕಿನ ಮನುಷ್ಯ, ಮೂರು ಕ್ಲೆಮೆಂಟ್ ಅಟ್ಲಿ, ಮೂರು ಭಾರತ, ಡಿ ಸಿರಿಲ್ ರ್ಯಾಡ್ಕ್ಲಿಫ್ ನಾಲ್ಕು ಫೆಡರಲ್ ಅಸೆಂಬ್ಲಿ, ಇ ವಲ್ಲಭಭಾಯ್ ಪಟೇಲ್ ಐದು ಬೌಂಡ್ರಿ ಕಮಿಷನ್, ಆರು ಕೋರ್ಟ್ ಆಫ್ ರೆಕಾರ್ಡ್. ಇದಕ್ಕೆ ಸರಿಯಾದ ಉತ್ತರವನ್ನು ನೋಡುವ. ಒಂದು ಫೆಡರಲ್ ನ್ಯಾಯಾಲಯ ಸರಿಯಾದ ಉತ್ತರ, ಆರು ಕೋರ್ಟ್ ಆಫ್ ರೆಕಾರ್ಡ್, ಬಿ ಜವಾಹರ್ಲಾಲ್ ನೆಹರು ಸರಿಯಾದ ಉತ್ತರ ಮೂರು ಭಾರತ, ಸಿ ಕ್ಲೆಮೆಂಟ್ ಅಟ್ಲಿ ಸರಿಯಾದ ಉತ್ತರ ಒಂದು ಇಂಗ್ಲೆಂಡ್, ಡಿ ಸಿರಿಲ್ ರ್ಯಾಡ್ಕ್ಲಿಫ್ ಸರಿಯಾದ ಉತ್ತರ ಐದು ಬೌಂಡ್ರಿ ಕಮಿಷನ್, ಇ ವಲ್ಲಭಾಯ್ ಪಟೇಲ್ ಸರಿಯಾದ ಉತ್ತರ ಎರಡು ಉಕ್ಕಿನ ಮನುಷ್ಯ. ರಾಜ್ಯಗಳು ರಚನೆಯಾದ ವರ್ಷಗಳು ಹೊಂದಿಸಿ ಬರೆಯಿರಿ. ಎ ಆಂಧ್ರ ಪ್ರದೇಶ್ ಒಂದು ಎರಡು ಸಾವಿರದ ಹದಿನಾಲ್ಕು, ಬಿ ಮಣಿಪುರ ಎರಡು ಎರಡು ಸಾವಿರ, ಮೂರು ಸಿಕ್ಕಿಂ ಮೂರು ಸಾವಿರದ ಒಂಬೈನೂರ ಎಂಬತ್ತೇಳು, ಡಿ ಮಿಜೋರಾಂ ಸಾವಿರದ ಒಂಬೈನೂರ ಎಪ್ಪತ್ತೈದು, ಇ ಜಾರ್ಖಂಡ್ ಸಾವಿರದ ಒಂಬೈನೂರ ಐವತ್ತಾರು, ಆರು ಸಾವಿರದ ಒಂಬೈನೂರ ಎಪ್ಪತ್ತೆರಡು. ಸರಿಯಾದ ಉತ್ತರಗಳನ್ನು ನೋಡೋಣ. ಎ ಆಂಧ್ರ ಪ್ರದೇಶ್ ಐದು ಸಾವಿರದ ಒಂಬೈನೂರ ಐವತ್ತಾರು, ಬಿ ಮಣಿಪುರ ಸರಿಯಾದ ಉತ್ತರ ಆರು ಸಾವಿರದ ಒಂಬೈನೂರ ಎಪ್ಪತ್ತೆರಡು, ಸಿ ಸಿಕ್ಕಿಂ ಸರಿಯಾದ ಉತ್ತರ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೈದು, ಡಿ ಮಿಜೋರಾಂ ಸರಿಯಾದ ಉತ್ತರ ಮೂರು ಸಾವಿರದ ಒಂಬೈನೂರ ಎಂಬತ್ತೇಳು, ಇ ಜಾರ್ಖಂಡ್ ಸರಿಯಾದ ಉತ್ತರ ಎರಡು ಎರಡು ಸಾವಿರ. ಎ I N C ಒಂದು ವಿದ್ಯುನ್ಮಾನ ಮತಯಂತ್ರ, ಬಿ ಪಕ್ಷಾಂತರ ನಿಷೇಧ ಕಾಯ್ದೆ, ಎರಡು ಲ್ಯಾಟಿನ್ ಪದ, ಸಿ ಎಲಿಗೇರ್, ಮೂರು ಸಾವಿರದ ಒಂಬೈನೂರ ತೊಂಬತ್ತ ಎಂಟು, ಡಿ ಇಂದ್ರಜಿತ್ ಗುಪ್ತಾ ಸಮಿತಿ, ನಾಲ್ಕು ಜಯಪ್ರಕಾಶ್, ಇ ಇ ವಿ ಎಂ, ಐದು ಎ ಒ ಹ್ಯೂಮ್, ಆರು ಸಾವಿರದ ಒಂಬೈನೂರ ಎಂಬತ್ತ ಐದು. ಸರಿಯಾದ ಉತ್ತರವನ್ನು ನೋಡೋಣ.
ಎ I N C ಸರಿಯಾದ ಉತ್ತರ ಐದು ಎ ಒ ಹ್ಯೂಮ್. ಬಿ ಆರು ಪಕ್ಷಾಂತರ ನಿಷೇಧ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತ ಐದು. ಎಲಿಗೇರ್ ಲ್ಯಾಟಿನ್ ಪದ. ಇಂದ್ರಜಿತ್ ಗುಪ್ತಾ ಸಮಿತಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟು. ಮೂರು ಇ ವಿ ಎಂ ಒಂದು ವಿದ್ಯುನ್ಮಾನ ಮತಯಂತ್ರ. ಎ ಇಲಾಖೆ ಒಂದು ಶಾಖಾಧಿಕಾರಿ, ಬಿ ಭಾಗ ಎರಡು ಜಿಲ್ಲಾಧಿಕಾರಿ, ಸಿ ವಿಭಾಗ ಮೂರು ಕಾರ್ಯದರ್ಶಿ, ಡಿ ಉಪವಿಭಾಗ ನಾಲ್ಕು ಉಪಕಾರ್ಯದರ್ಶಿ, ಇ ಶಾಖೆ ಐದು ಜಂಟಿ ಕಾರ್ಯದರ್ಶಿ, ಆರು ಅಧೀನ ಕಾರ್ಯದರ್ಶಿ. ಸರಿಯಾದ ಉತ್ತರಗಳನ್ನು ನೋಡೋಣ. ಎ ಇಲಾಖೆ ಸರಿಯಾದ ಉತ್ತರ ಕಾರ್ಯದರ್ಶಿ, ಬಿ ಭಾಗ ಸರಿಯಾದ ಉತ್ತರ ಜಂಟಿ ಕಾರ್ಯದರ್ಶಿ, ಸಿ ವಿಭಾಗ ಸರಿಯಾದ ಉತ್ತರ ನಾಲ್ಕು ಉಪಕಾರ್ಯದರ್ಶಿ, ಡಿ ಸರಿಯಾದ ಉತ್ತರ ಆರು ಅಧೀನ ಕಾರ್ಯದರ್ಶಿ, ಇ ಶಾಖೆ ಸರಿಯಾದ ಉತ್ತರ ಒಂದು ಶಾಖಾಧಿಕಾರಿ. ಯು ಪಿ ಎಸ್ ಸಿ ಒಂದು ಕರ್ನಾಟಕ ಲೋಕಸೇವಾ ಆಯೋಗ, B K P S C ಕೇಂದ್ರೀಯ ಆಡಳಿತಾತ್ಮಕ ನ್ಯಾಯಮಂಡಳಿ, C J P S C ಮೂರು ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ, ಡಿ ಸಿ ಎ ಟಿ ನಾಲ್ಕು ಜಂಟಿ ಲೋಕಸೇವಾ ಆಯೋಗ, ಇ ಕೆ ಎ ಟಿ ಐದು ಕೇಂದ್ರ ಲೋಕಸೇವಾ ಆಯೋಗ, ಆರು ಭಾರತೀಯ ಆಡಳಿತಾತ್ಮಕ ಸೇವಾ ಆಯೋಗ. ಸರಿಯಾದ ಉತ್ತರಗಳನ್ನು ನೋಡೋಣ. ಯು ಪಿ ಎಸ್ ಸಿ ಸರಿಯಾದ ಉತ್ತರ ಐದು ಕೇಂದ್ರ ಲೋಕಸೇವಾ ಆಯೋಗ, B K P S C ಸರಿಯಾದ ಉತ್ತರ ಒಂದು ಕರ್ನಾಟಕ ಲೋಕಸೇವಾ ಆಯೋಗ, C J P S C ಸರಿಯಾದ ಉತ್ತರ ನಾಲ್ಕು ಜಂಟಿ ಲೋಕಸೇವಾ ಆಯೋಗ, ಸಿ ಎ ಟಿ ಕ್ಯಾಟ್ ಸರಿಯಾದ ಉತ್ತರ ಎರಡು ಕೇಂದ್ರೀಯ ಆಡಳಿತಾತ್ಮಕ ನ್ಯಾಯಮಂಡಳಿ, E K A T CAT ಸರಿಯಾದ ಉತ್ತರ ಕರ್ನಾಟಕ ಆಡಳಿತಾತ್ಮಕ ನ್ಯಾಯಮಂಡಳಿ. ಹೊಂದಿಸಿ ಬರೆಯಿರಿ. ಒಂದು ಮೂಕನಾಯಕ ಅಕ್ಷರ ಕ್ರಾಂತಿ, ಬಿ ಜ್ಯೋತಿಬಾ ಫುಲೆ ಎರಡು ಪರಿಸರ ಚಳವಳಿ, ಸಿ ಸಾಲುಮರದ ತಿಮ್ಮಕ್ಕ ಮೂರು ಹಿಂದೂ widows home, D D K Karve ನಾಲ್ಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಸರಿಯಾದ ಉತ್ತರಗಳನ್ನು ನೋಡೋಣ. ಎಗೆ ನಾಲ್ಕು ಮೂಕನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಬಿಗೆ ಒಂದು ಜ್ಯೋತಿಬಾ ಫುಲೆ ಅಕ್ಷರ ಕ್ರಾಂತಿ, ಸಿಗೆ ಎರಡು ಸಾಲುಮರದ ತಿಮ್ಮಕ್ಕ ಪರಿಸರ ಚಳುವಳಿ, ಡಿಗೆ ಮೂರು, D K Karve Hindu Widows Home. ಸರಿಯಾದ ಉತ್ತರ ಬಿ. ಪರಿಸರ ದಿನ ಒಂದು, ಕಾರ್ಮಿಕ ದಿನ. ಬಿ ಕಾಕಾ ಕಾಲೇಲ್ಕರ್. ಎರಡು, ತಾಜ್ಮಹಲ್ ಸಂರಕ್ಷಣೆ. ಸಿ ಕೃಷ್ಣನ್ ಮಹಾಜನ್ ಸಮಿತಿ ಜೂನ್ ಐದು. ಡಿ ಮೇ ಒಂದು, ಹಿಂದುಳಿದ ವರ್ಗಗಳ ಆಯೋಗ. ಸರಿಯಾದ ಉತ್ತರಗಳನ್ನು ನೋಡೋಣ. ಎಗೆ ಎರಡು, ಪರಿಸರ ದಿನ ಜೂನ್ ಐದು, ಕಾಕಾ ಕಾಲೇಲ್ಕರ್ ಸಮಿತಿ. ನಾಲ್ಕು, ಹಿಂದುಳಿದ ವರ್ಗಗಳ ಆಯೋಗ. ಕೃಷ್ಣನ್ ಮಹಾಜನ್ ಸಮಿತಿ. ಎರಡು, ತಾಜ್ಮಹಲ್ ಸಂರಕ್ಷಣೆ. ಮೇ ಒಂದು ಒಂದು ಕಾರ್ಮಿಕ ದಿನ. ಸರಿಯಾದ ಉತ್ತರ ಬಿ. ಹಿಂದುಳಿದ ವರ್ಗಗಳ ಆಯೋಗಗಳ ಸಮಿತಿಗಳನ್ನು ಇಲ್ಲಿ ಕೊಡಲಾಗಿದೆ. ಅದಕ್ಕೆ ಸರಿಯಾದ ಉತ್ತರಗಳನ್ನು ನಾವು ನೋಡ್ಕೊತ ಹೋಗೋಣ. ಲೆಸ್ಲಿ ಮಿಲ್ಲರ್ ಆಯೋಗ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು, ಕಾಂತರಾಜ್ ಅರಸ್ ಸಮಿತಿ ಸಾವಿರದ ಒಂಬೈನೂರ ಐವತ್ತ ಮೂರು, ಕಾಕಾ ಕಾಲೇಲ್ಕರ್ ಆಯೋಗ ಸಾವಿರದ ಒಂಬೈನೂರ ಇಪ್ಪತ್ತು, ಬಿ ಪಿ ಮಂಡಲ್ ಆಯೋಗ ಸಾವಿರದ ಒಂಬೈನೂರ ಹದಿನೆಂಟು ಅಂತ ಇದೆ. ಸರಿಯಾದ ಉತ್ತರಗಳನ್ನು ನೋಡೋಣ. ಲೆಸ್ಲಿ ಮಿಲ್ಲರ್ ಆಯೋಗ ಸಾವಿರದ ಒಂಬೈನೂರ ಹದಿನೆಂಟು, ಕಾಂತರಾಜ್ ಅರಸ್ ಸಮಿತಿ ಸಾವಿರದ ಒಂಬೈನೂರ ಇಪ್ಪತ್ತು, ಶ್ರೀ ಕಾಕಾ ಕಾಲೇಲ್ಕರ್ ಆಯೋಗ ಸಾವಿರದ ಒಂಬೈನೂರ ಐವತ್ತ ಮೂರು, ಬಿ ಪಿ ಮಂಡಲ್ ಆಯೋಗ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು. ಇನ್ನೊಂದು ಹಂತದ ಸಮಿತಿಗಳನ್ನು ನೋಡೋದಾದರೆ ನಾಗನಗೌಡ ಸಮಿತಿ ಸಾವಿರದ ಒಂಬೈನೂರ ಎಪ್ಪತ್ತೇಳು ಅಂತ ಕೊಡಲಾಗಿದೆ. ಎಲ್ ಜಿ ಹಾವನೂರು ಸಮಿತಿ ಸಾವಿರದ ಒಂಬೈನೂರ ಎಂಬತ್ತ್ಮೂರು, ಚಿನ್ನಪ್ಪ ರೆಡ್ಡಿ ಸಮಿತಿ ಸಾವಿರದ ಒಂಬೈನೂರ ಅರವತ್ತು, ವೆಂಕಟಸ್ವಾಮಿ ಸಮಿತಿ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಂದು ಕೊಡಲಾಗಿದೆ. ಸರಿಯಾದ ಉತ್ತರಗಳನ್ನು ನೋಡೋಣ. ನಾಗನಗೌಡ ಸಮಿತಿ ಸಾವಿರದ ಒಂಬೈನೂರ ಅರವತ್ತು, ಎಲ್ ಜಿ ಹಾವನೂರು ಸಮಿತಿ ಸಾವಿರದ ಒಂಬೈನೂರ ಎಪ್ಪತ್ತ ಎರಡು, ಚಿನ್ನಪ್ಪ ರೆಡ್ಡಿ ಸಮಿತಿ ಸಾವಿರದ ಒಂಬೈನೂರ ಎಪ್ಪತ್ತೇಳು, ವೆಂಕಟಸ್ವಾಮಿ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತ ಮೂರು. ಹೊಂದಿಸಿ ಬರೆಯಿರಿ. ಒಂದು, ಸಾಂಪ್ರದಾಯಿಕತೆ ಎ ಭಾರತ. ಎರಡು, ಸಂಪೂರ್ಣ ಸ್ವಾತಂತ್ರ್ಯತೆ ಬಿ ಆಸ್ಟ್ರೇಲಿಯಾ. ಸಿ ಜನಾಂಗೀಯತೆ. ಮೂರು, ಅಮೆರಿಕ. ನಾಲ್ಕು, ಮೂಲವಾಸಿತನ ಡಿ ಇಂಗ್ಲೆಂಡ್. ಐದು, ವೈವಿಧ್ಯಮಯ ಸಂಸ್ಕೃತಿ ಇ ಚೀನಾ. ಎಫ್ ಆಫ್ರಿಕಾ. ಸರಿಯಾದ ಉತ್ತರಗಳನ್ನು ನೋಡ್ಕೊತ ಹೋಗೋಣ. ಸಾಂಪ್ರದಾಯಿಕತೆ ಇಂಗ್ಲೆಂಡ್, ಸಂಪೂರ್ಣ ಸ್ವಾತಂತ್ರ್ಯತೆ ಅಮೆರಿಕ, ಜನಾಂಗೀಯತೆ ಆಫ್ರಿಕಾ, ಮೂಲ ನಿವಾಸಿತನ ಆಸ್ಟ್ರೇಲಿಯಾ, ವೈವಿಧ್ಯಮಯ ಸಂಸ್ಕೃತಿ ಭಾರತ. ಹೊಂದಿಸಿ ಬರೆಯಿರಿ. ಎ ಶಾಸನೀಯ ಅಧಿಕಾರಗಳು. ಒಂದು, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಬಿ ಅಸ್ಮಿತೆ ರಾಜಕಾರಣ. ಎರಡು, ಅರವತ್ತೊಂದನೇ ವಿಧಿ. ಸಿ ವಿನ್ಸ್ಟನ್ ಚರ್ಚಿಲ್. ಮೂರು, ಅಮೆರಿಕ. ಡಿ ಸಾವಿರದ ಒಂಬೈನೂರ ಎಂಬತ್ತಾರು. ನಾಲ್ಕು, ಎಲ್ ಎ ಕಾಫ್ಮನ್.
ಇ ಮುನ್ನೂರ ಐವತ್ತೆರಡನೇ ವಿಧಿ, ಐದು ಇಂಗ್ಲೆಂಡ್, ಆರು ಇನ್ನೂರ ನಲವತ್ತೈದರಿಂದ ಇನ್ನೂರ ಐವತ್ತೈದನೇ ವಿಧಿ. ಸರಿಯಾದ ಉತ್ತರಗಳನ್ನು ನೋಡೋಣ. ಎ ಶಾಸನೀಯ ಅಧಿಕಾರಗಳು, ಆರು ಇನ್ನೂರ ನಲವತ್ತೈದರಿಂದ ಇನ್ನೂರ ಐವತ್ತೈದನೇ ವಿಧಿಗಳು. ಬಿ ಅಸ್ಮಿತೆ ರಾಜಕಾರಣ, ಸರಿಯಾದ ಉತ್ತರ ಆ, ನಾಲ್ಕು ಎಲ್ ಎ ಕಾಫ್ಮನ್. ಸಿ ವಿನ್ಸ್ಟನ್ ಚರ್ಚಿಲ್, ಸರಿಯಾದ ಉತ್ತರ ಐದು ಇಂಗ್ಲೆಂಡ್. ಡಿ ಸಾವಿರದ ಒಂಬೈನೂರ ಎಂಬತ್ತಾರು, ಸರಿಯಾದ ಉತ್ತರ ಅರವತ್ತೊಂದನೇ ತಿದ್ದುಪಡಿ. ಇ ಮುನ್ನೂರ ಐವತ್ತೆರಡನೇ ವಿಧಿ, ಸರಿಯಾದ ಉತ್ತರ ಒಂದು ರಾಷ್ಟ್ರೀಯ ತುರ್ತು ಪರಿಸ್ಥಿತಿ. ಲೈಸೆಸ್ ಫೇರ್ ಒಂದು ಪುಷ್ಪಕಮಲ್ ದಹಾಲ್, ಬಿ I M F, ಎರಡು ಅಫ್ಘಾನಿಸ್ತಾನ್, ಸಿ ನೇಪಾಳ, ಮೂರು ವಾರೆನ್ ಬಫೆ, ಡಿ ಹಮೀದ್ ಕರ್ಜಾಯಿ, ನಾಲ್ಕು ಮುಕ್ತ ವ್ಯಾಪಾರ, ಇ ಆಪ್ತ ಸ್ನೇಹಿ ಬಂಡವಾಳಶಾಹಿ, ಐದು ಈಜಿಪ್ಟ್, ಆರು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ. ಸರಿಯಾದ ಉತ್ತರಗಳನ್ನು ನೋಡೋಣ. ಎ ಲೈಸಸ್ ಫೇರ್ ನಾಲ್ಕು ಸರಿಯಾದ ಉತ್ತರ ಮುಕ್ತ ವ್ಯಾಪಾರ. ಬಿ I M F ಸರಿಯಾದ ಉತ್ತರ ಆರು ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆ. ಸಿ ನೇಪಾಳ ಆ, ಸರಿಯಾದ ಉತ್ತರ ಪುಷ್ಪ ಕಮಲ್ ದಾಲ್ ಒಂದು. ಡಿ ಹಮೀದ್ ಕರ್ಜಾಯಿ ಸರಿಯಾದ ಉತ್ತರ ಎರಡು ಅಫ್ಘಾನಿಸ್ತಾನ್. ಇ ಆಪ್ತ ಸ್ನೇಹಿ ಬಂಡವಾಳಶಾಹಿ ಸರಿಯಾದ ಉತ್ತರ ಮೂರು ವಾರನ್ ಬಫೆ. ಹೊಂದಿಸಿ ಬರೆಯಿರಿ. ಭಾರತ ಎ ಸುಕಾರ್ನೋ, ಎರಡು ಇಂಡೋನೇಷ್ಯಾ ಬಿ ಇ ಎ ನಾಸೆರ್, ಮೂರು ಯುಗೋಸ್ಲಾವಿಯಾ ಸಿ ಕ್ವಾಮೆ ನ್ಕ್ರುಮಾ, ನಾಲ್ಕು ಘಾನಾ ಡಿ ಜಿ ಬಿ ಟಿಟೋ, ಐದು Egypt E Jawaharlal Nehru, F Z A Bhutto. ಸರಿಯಾದ ಉತ್ತರಗಳನ್ನು ನೋಡಿಕೊಂಡು ಹೋಗೋಣ. ಒಂದು ಭಾರತ ಜವಾಹರ್ಲಾಲ್ ನೆಹರು, ಎರಡು ಇಂಡೋನೇಷ್ಯಾ ಸುಕಾರ್ನೋ, ಮೂರು ಯುಗೋಸ್ಲಾವಿಯಾ ಜಿ ಬಿ ಟಿಟೋ, ನಾಲ್ಕು ಘಾನಾ ಕ್ವಾಮೆ ನ್ಕ್ರುಮಾ, ಐದು ಈಜಿಪ್ಟ್ ಜಿ ಎ ನಾಸೆರ್. ಇವು ಎಲ್ಲ ನಾಯಕರುಗಳು ಅಲಿಪ್ತ ನೀತಿಗೆ ಸಂಬಂಧಪಟ್ಟಂಥ ನಾಯಕರುಗಳು ಆಗಿರುತ್ತಾರೆ. ಎಚ್ ಜೆ ಮಾರ್ಗಂತೋ ಒಂದು ಸಾವಿರದ ಆರುನೂರ ನಲವತ್ತೆಂಟು, ಬಿ ವಿಶ್ವಸಂಸ್ಥೆ, ಎರಡು ಜಿಯಾ ಉರ್ ರೆಹಮಾನ್, ಸಿ ವೆಸ್ಟ್ಫಾಲಿಯಾ ಒಪ್ಪಂದ, ಮೂರು New York, D W H O, ನಾಲ್ಕು ಅಂತಾರಾಷ್ಟ್ರೀಯ ಸಂಬಂಧಗಳು, ಇ ಸಾರ್ಕ್, ಐದು ವಿಶ್ವ ಆರೋಗ್ಯ ಸಂಘಟನೆ, ಆರು ಸಾವಿರದ ಏಳ್ನೂರ ಹದಿಮೂರು. ಸರಿಯಾದ ಉತ್ತರಗಳನ್ನು ನೋಡೋಣ. ಎ ಎಚ್ ಜೆ ಮಾರ್ಗಂತೋ ಅಂತಾರಾಷ್ಟ್ರೀಯ ಸಂಬಂಧಗಳು, ಬಿ ವಿಶ್ವಸಂಸ್ಥೆ, ಮೂರು ನ್ಯೂಯಾರ್ಕ್, ಸಿ ವೆಸ್ಟ್ಫಾಲಿಯಾ ಒಪ್ಪಂದ. ಒಂದು ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಸಾವಿರದ ಆರುನೂರ ನಲವತ್ತ ಎಂಟು. ಡಿ ಡಬ್ಲ್ಯೂ ಎಚ್ ಒ ಸರಿಯಾದ ಉತ್ತರ ಐದು ವಿಶ್ವ ಆರೋಗ್ಯ ಸಂಘಟನೆ. ಇ ಸಾರ್ಕ್ ಸರಿಯಾದ ಉತ್ತರ ಎರಡು ಜಿಯಾವುರ್ ರೆಹಮಾನ್. ಎ ಭಾರತದ ವಿದೇಶಾಂಗ ನೀತಿ ಒಂದು ಭಾರತ ಮತ್ತು ಚೀನಾ, ಬಿ ಪಂಚಶೀಲ ತತ್ವಗಳು, ಎರಡು ಅಲಿಪ್ತ ನೀತಿ, ಸಿ ಎನ್ ಎ ಎಂ, ಮೂರು ಭಾರತ ಪಾಕಿಸ್ತಾನ, ಸಿ ಪೆರೆಸ್ಟ್ರೋಯಿಕಾ, ನಾಲ್ಕು ಜವಾಹರ್ಲಾಲ್ ನೆಹರು, ಇ ಸಿಮ್ಲಾ ಒಪ್ಪಂದ, ಐದು ಭಾರತ ಶ್ರೀಲಂಕಾ, ಆರು ಮಿಖೇಲ್ ಗೋರ್ಬಚೇವ್. ಸರಿಯಾದ ಉತ್ತರಗಳನ್ನು ನೋಡ್ಕೊಳ್ತಾ ಹೋಗೋಣ. ಎ ಭಾರತದ ವಿದೇಶಾಂಗ ನೀತಿ ನಾಲ್ಕು ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಬಿ ಪಂಚಶೀಲ ತತ್ವಗಳು ಸರಿಯಾದ ಉತ್ತರ ಭಾರತ ಮತ್ತು ಚೀನಾ. ಸಿ ನ್ಯಾಮ್ ಎರಡು ಸರಿಯಾದ ಉತ್ತರ ಅಲಿಪ್ತ ನೀತಿ. ಡಿ ಪೆರೆಸ್ಟ್ರೋಯಿಕಾ ಸರಿಯಾದ ಉತ್ತರ ಆರು ಮಿಖೇಲ್ ಗೋರ್ಬಚೇವ್. ಇ ಸರಿಯಾದ ಉತ್ತರ ಸಿಮ್ಲಾ ಒಪ್ಪಂದ ಸರಿಯಾದ ಉತ್ತರ ಮೂರು ಭಾರತ ಪಾಕಿಸ್ತಾನ. ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ ಓದುತ್ತಿರುವ ವಿದ್ಯಾರ್ಥಿಗಳು ಕ್ವಶನ್ ನಂಬರ್ ಹನ್ನೊಂದು ಹೊಂದಿಸಿ ಬರೆಯಿರಿ. ಇದನ್ನು ಸರಿಯಾಗಿ ನೋಡಿಕೊಳ್ಳಿ. ಇದರಲ್ಲಿ ನಿಮಗೆ ಐದು ಅಂಕಗಳು ಬರುತ್ತವೆ. Thank you for watching my video. Please like, share, subscribe, press the bell icon for my new videos. Thank you. Bye.